SSPಗೆ ಅರ್ಜಿ ಹಾಕಲು ಫೆಬ್ರವರಿ ತಿಂಗಳು 2025ನೇ ಇಸ್ವಿ ಕೊನೆಯ ದಿನಾಂಕ ಆಗಿತ್ತು. SSPಗೆ ಅರ್ಜಿ ಹಾಕುವಾಗ OBCಗೆ ಅರ್ಜಿ ತಗೊಳ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದೀರಿ. SSPಲಿ OBCಗೆ ಅರ್ಜಿ ಹಾಕುವಾಗ ಅಲ್ಲಿ RD number ಅಂತ ಬರುತ್ತೆ. RD number no ಅಂತ ಕೊಟ್ಟು ಮುಂದೆ ಹೋದಾಗ ಅಲ್ಲಿ ರೈತ ನಿಧಿ ಅಂತೆಲ್ಲ ಆಪ್ಷನ್ಸ್ ಬರುತ್ತೆ. ರೈತ ನಿಧಿ ಕೆಳಗಡೆ ನಾವು ಡ್ರ್ಯಾಗ್ ಮಾಡಿದಾಗ ಡಿಸಬಿಲಿಟಿ, ಟೈಪ್ ಆಫ್ ಡಿಸಬಿಲಿಟಿ ಈ ಥರ ಎಲ್ಲ ಬರುತ್ತೆ. ಡಿಸಬಿಲಿಟಿ ಎಷ್ಟು ಕೊಡಬೇಕು, ಎಷ್ಟು ಕೊಟ್ಟ ನಂತರ UDID card number ಹಾಕಬೇಕು. UDID card number ಹಾಕಿದ ನಂತರ ಆ ವಿದ್ಯಾರ್ಥಿಯ ಜನ್ಮ ದಿನಾಂಕವನ್ನು ಅಲ್ಲಿ ಎಂಟ್ರಿ ಮಾಡಬೇಕು ನಾವು. ಭಾಳ ಜನ ತುಂಬ ತಪ್ಪಾಗಿ ಎಂಟ್ರಿ ಮಾಡ್ತಿದ್ದಾರೆ. ಅಂದರೆ issue of UDID card date ಹಾಕ್ತಿದ್ರಲ್ಲಿ, ಅದು ರಾಂಗು. ಅಲ್ಲಿ ಆ ವಿದ್ಯಾರ್ಥಿಯ ಡೇಟ್ ಆಫ್ ಬರ್ತ್ ಹಾಕಬೇಕು. ನಂತರ ಅದು ಮುಂದೆ ಪ್ರೋಸೆಸ್ ಆಗುತ್ತೆ. ಆವಾಗ ಅದು OBCದು ಕೂಡ ತಗೊಳುತ್ತೆ. ನೆಕ್ಸ್ಟು ಹಲವಾರು ಜನಗಳು ಅದರದ್ದು ಸ್ಟೇಟಸ್ ಚೆಕ್ ಮಾಡೋಕೆ ಗೊತ್ತಾಗ್ತಿಲ್ಲ ಅಂದರೆ, ಸ್ಟೇಟಸಲ್ಲಿ ನಾನು ಇದು ಸ್ಟೇಟಸ್ ಇದು ಯಾವ ಥರ ಚೆಕ್ ಮಾಡೋಕೆ ಅಂತ ಇದರಲ್ಲಿ ಹಾಕಿದ್ದೀನಿ. ಸ್ಟೇಟಸ್ ಚೆಕ್ ಮಾಡಿದಾಗ ಅದು ಯಾವ ಸ್ಥಿತಿಯಲ್ಲಿದೆ, ಏನು.